Hi friends, welcome back to Maitri's Cooking and Creations. ಇವತ್ತು ನಾನು ನನ್ನ ಅಡುಗೆ ಮನೆಯಲ್ಲಿ ಯಾವ ಅಡುಗೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ಅಡುಗೆಯಲ್ಲಿ ನಾನು ನನ್ನ ಗಾರ್ಡನ್ನಲ್ಲಿ ಬೆಳೆದಂಥ ಸೊಪ್ಪುಗಳನ್ನು ಉಪಯೋಗಿಸ್ಕೊಂಡೆ ನಾನು ಅಡುಗೆಯನ್ನು ಮಾಡಿದ್ದೀನಿ. ಯಾವ್ಯಾವ ಅಡುಗೆ ಅಂತ ಹೇಳ್ತೀನಿ ನೋಡಿ. ಹಾಗೆ ನೋಡಿ, ಎಷ್ಟೊಂದೆಲ್ಲ ಸೊಪ್ಪು ಇನ್ನೂ ಉಳಿದಿದೆ ಅಂತ ನೀವಿಲ್ಲೇ ನೋಡ್ಬೋದು. ಎಷ್ಟೊಂದೆಲ್ಲ ಸೊಪ್ಪಾಗ್ತಾ ಇದೆ. ಈ ಸೊಪ್ಪುಗಳನ್ನು ನಾನು ಉಪಯೋಗಿಸ್ಕೊಂಡೇ ಇವತ್ತಿನ ಅಡುಗೆಯನ್ನು ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನೋಡಿ, ಹೊನಗೊನೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ನಾನು ಪಲ್ಯವನ್ನು ಮಾಡಿದ್ದೀನಿ. ಹೊನಗೊನೆ ಸೊಪ್ಪು ಅಂದರೆ ಇದು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದರಲ್ಲೂ ಇವಾಗಂತೂ ಈ ಮಳೆಗಾಲದಲ್ಲಿ ಇದು ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಒಂದ್ಸಲ ಬೀಜ ಹಾಕ್ಬಿಟ್ರೆ ಆ ಬೀಜ ಬಿದ್ದಲ್ಲೆಲ್ಲ ಮತ್ತದು ಸಸಿ ಹುಟ್ಕೊಳ್ಳುವಂತಹ ಸಸ್ಯ ಇದು. ಇದ್ರ ಜೊತೆಗೆ ನಾನು ಸ್ವಲ್ಪ ಬೇಳೆಯನ್ನು ಹಾಕಿ ನಾನು ಪಲ್ಯವನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಅನ್ನ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಾನು ಇವತ್ತು ಮತ್ತೊಂದು ಅಡುಗೆನೂ ಸೊಪ್ಪಿನಿಂದಲೇ ಮಾಡಿದ್ದೀನಿ. ಸೊಪ್ಪಿನಿಂದಲೇ ಸಾಂಬಾರು ಮಾಡಿದ್ದೀನಿ. ಇದು ಕೂಡ ಅಷ್ಟೇ ನನ್ನ ಗಾರ್ಡನಲ್ಲಿ ಬೆಳೆದಂತಹ ಸೊಪ್ಪು ಅಂತಾನೆ ಹೇಳ್ಬೋದು. ಹಾಗೆ ನಾನು ಇದು ಒಂದು ಈ ಥರ ಚಟ್ನಿಯನ್ನು ಮಾಡಿದ್ದೀನಿ. ಇದು ಕೂಡ ಅಷ್ಟೇ ಬೇರ್ ಹಲಸಿಂದ ಮಾಡಿರುವಂಥ ಚಟ್ನಿ. ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಅದನ್ನು ನಾನು ಮೊದಲು ಸಣ್ಣಗೆ ಹೆಚ್ಚಿಕೊಂಡು ಬೇಯಿಸ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ಸ್ವಲ್ಪ ರುಬ್ಬಬೇಕು. ಅದ್ರ ಜೊತೆ ಸೂಜಿ ಮೆಣಸನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಲಿಂಬು ರಸವನ್ನು ಇವಾಗ ಹಾಕಿದೆ. ಇಷ್ಟೇ ಹಾಕೋದು, ಮತ್ತು ಏನೂ ಹಾಕುವಂಥ ಅವಶ್ಯಕತೆ ಇಲ್ಲ. ಬೇಳೆ ಬೇಡ, ತೆಂಗಿನಕಾಯಿ ಏನೂ ಬೇಕಾಗಲ್ಲ ಈ ಚಟ್ನಿಗೆ. ತುಂಬ ಚೆನ್ನಾಗಾಗುತ್ತೆ. ಇದನ್ನು ಕೂಡ ನೀವು ಖಂಡಿತ ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಇದು ಸ್ನೇಹಿತರೆ, ಹವ್ಯಕರ ಸ್ಪೆಷಲ್ ಮರ್ಗೆ ಬಜ್ಜಿ ಅಂತ ಮಾಡ್ತೀವಿ. ಇದಕ್ಕೆ ಯಾವುದೇ ಯಾವುದೇ ತರಕಾರಿ ಬೇಕಾಗಲ್ಲ. ಮನೆಯಲ್ಲಿ ಇರುವಂತಹ ನಿನ್ನೆಯ ಮೊಸರು ಉಳ್ಕೊಂಡಿದ್ರೆ ಆ ಮೊಸರಿನಿಂದ ಮಾಡುವಂತಹ ಈ ಬಜ್ಜಿ ಇದು ಮರ್ಗೆ ಬಜ್ಜಿ ಅಂತ ಹೇಳ್ತೀವಿ. ಇದಕ್ಕೂ ಕೂಡ ಸ್ವಲ್ಪ ನಿಂಬು ರಸವನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಸ್ವಲ್ಪ ಖಾರ ಖಾರವಾಗಿರುತ್ತೆ, ಜಾಸ್ತಿ ಖಾರವಾಗಿರುತ್ತೆ ಇದು. ಇದಕ್ಕೆ ಸ್ವಲ್ಪ ಉದ್ದಿನ ಬೇಳೆ ಮತ್ತು ಸ್ವಲ್ಪ ಬಿಳಿ ಎಳ್ಳನ್ನು ನಾವು ಸ್ವಲ್ಪ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿಕೊಂಡು ಅದನ್ನು ಸ್ವಲ್ಪ ತರಿಯಾಗಿ ರುಬ್ಬಿಕೊಂಡು ಮಾಡ್ತೀವಿ. ಮತ್ತು ಇದರ ಮೊಸರನ್ನಷ್ಟೇ ಹಾಕೋದು ಇದು. ಹಾಗೆ ಹಾಗೆ ಮೊಸರಿದೆ. ಮತ್ತು ಹವ್ಯಕರ ಸ್ಪೆಷಲ್ ಅಂತಾನೆ ಹೇಳ್ಬೋದು, ಅಕ್ಕಿ ವಡೆ ಕೂಡ ಇದೆ. ನಮ್ಮ ಅಮ್ಮ ಬಂದಿದ್ರು, ಆವಾಗ ನಾನು ಅಕ್ಕಿ ವಡೆಯನ್ನು ಮಾಡಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವಿಲ್ಲೇ ನೋಡ್ಬೋದು. ಗಣೇಶನ ಹಬ್ಬದಲ್ಲಿ ಈ ವಡೆಯನ್ನು ಕಂಪಲ್ಸರಿ ಮಾಡೇ ಮಾಡ್ತೀವಿ. ಈ ಎಲ್ಲ ಅಡುಗೆಯನ್ನು ಮಾಡುವಂಥ ವಿಧಾನವನ್ನು ನಾನು ಶಾರ್ಟ್ ಆಗಿ ಹೇಳಿದೆ ಅಲ್ವಾ? ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಾನು ಈಗಾಗಲೇ ನನ್ನ ಯಾವ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ, ಫುಡ್ ಬಿಸ್ನೆಸ್ಸನ್ನು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಲ್ವಾ? ನಿಮ್ಗೆ ಯಾರಿಗಾದರೂ ನಾನು ಮಾಡುವಂಥ ಈ ತಿಂಡಿಗಳು ಬೇಕಿದ್ದರೆ ಖಂಡಿತ ಇಲ್ಲಿರುವಂಥ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ನಿಮ್ಮ ಮನೆಗೆ ನಾನು ಮಾಡುವಂಥ ತಿಂಡಿಗಳನ್ನು ನೀವು ಆರ್ಡರ್ ಮಾಡಿದ ನಂತರನೇ ನಾನು ತಯಾರಿ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ.
ಹಾಗೆಯೇ ಫ್ರೆಂಡ್ಸ್, ಇನ್ನೂ ತನಕ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ನನ್ನ ಚಾನಲನ್ನು ಫಾಲೋ ಮಾಡ್ತಾಯಿದ್ರೆ ನಾನು ಹಾಕುವಂಥ ವಿಡಿಯೋಗಳನ್ನು ನೋಡಿ ನಾನು ಯಾವ ಹೊಸ ಅಡುಗೆಯನ್ನು ಮಾಡಿದೆ, ಹಾಗೆ ನನ್ನ ಅಂಗಡಿನಲ್ಲಿಯೂ ಕೂಡ ನಾನು ಯಾವ ತಿಂಡಿಗಳನ್ನು ಮಾಡಿದ್ದೀನಿ ಅನ್ನೋದನ್ನು ಕೂಡ ನೀವು ತಿಳ್ಕೊಳ್ಬೋದು. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.